ಇವತ್ತು ಕಾನ್ಫಿಡೆಂಟಲ್ಲಿ ಬಟ್ಟೆ ಎಲ್ಲ ಒಗೆದು ಒಣಗಕ್ಕೆ ಹೋಗಿದ್ದೆ. ಆದರೆ ನೋಡಿ, ಸಡನ್ನಾಗಿ ಮಳೆ ಬಂದು ಬಟ್ಟೆ ಎಲ್ಲ ಒದ್ದೆ ಆಗೋ ಥರನೇ ಆಯಿತು. ಹಾಯ್, ಹಲೋ, ನಮಸ್ಕಾರ, welcome back to my mini vlog. ಇವತ್ತು ಟೈಮ್ ಆಗಿತ್ತು ಅಂತ ಬೆಳಗ್ಗೆ ಎದ್ದ ತಕ್ಷಣ ರೊಟ್ಟಿ ಹಾಗೆ ಬಿಟ್ಟು ಪಲ್ಯ ರೆಡಿ ಮಾಡ್ಕೋಣ ಅಂತ ಹೇಳ್ಬಿಟ್ಟು ರೆಡಿನೂ ಕೂಡ ಮಾಡಿಕೊಂಡೆ ಬೇಗ ಬೇಗ. ಹಾಗೆ ನೀರೆಲ್ಲ ತುಂಬಿಸ್ಕೋಣ ಅಂತ ಹೇಳ್ಬಿಟ್ಟು, ಮನೆಗೆ ಬರೋ ನೀರು ಚೆನ್ನಾಗಿರಲ್ಲ ಸ್ನಾನಕ್ಕೆ ಅಂತ ಹೇಳ್ಬಿಟ್ಟು, ಇದು ಹೊಸಪೇಟೆಯಿಂದ ಬರುತ್ತೆ ನೀರು, ಇದನ್ನು ಕೂಡ ತುಂಬಿಸ್ಕೊಂಡು ಹಾಗೆ ಇವನಿಗೂ ಕೂಡ ತಿಂಡಿ ತಿನ್ನಿಸಿ ನಾನು ಕೂಡ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂಡಿ ತಿಂತಿದ್ದೆ. ಅಷ್ಟರೊಳಗೆ ಇವನಿಗೆ ನಿದ್ದೆ ಬಂದು ಅಲ್ಲೇ ಮಲ್ಕೊತಿದ್ದ. ಅದಕ್ಕೆ ಅವನಿಗೆ ಸ್ನಾನ ಮಾಡಿ ಮಲಗಿಸಿ ಹಾಗೆಯೇ ಮನೆಯೆಲ್ಲ ಕ್ಲೀನ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕೂಡ ಕ್ಲೀನ್ ಮಾಡ್ಕೊತಿದ್ದೆ. ಹಾಗೆಯೇ ಆವಾಗ ನನಗೆ ಕಣ್ಣಿಗೆ ಬಿದ್ದಿದ್ದು ಪಪ್ಪಾಯ. ಪಪ್ಪಾಯನೂ ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಪಪ್ಪಾಯನೂ ಕೂಡ ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡು ತಿಂದೆ. ಹಾಗೆಯೇ ಕೂದಲಿಗೆ ತುಂಬ ದಿನ ಆಗಿತ್ತು ಎಣ್ಣೆ ಹಚ್ಚಿಲ್ಲ ಅಂತ ಹೇಳ್ಬಿಟ್ಟು ಎಣ್ಣೆ ಹಚ್ಚೋಣ ಅಂತೆಲ್ಲ ರೆಡಿ ಮಾಡಿಕೊಂಡೆ. ಎಣ್ಣೆ ಎಲ್ಲ ಕಾಯಕ್ಕಿಟ್ಟು ನೀಟಾಗಿ ಕಾಯಿಸ್ಕೊಂಡು ಎಣ್ಣೆ ಹಚ್ಕೊತಿದ್ದೆ. ಹಾಗೆ ಊರಲ್ಲಿದ್ದಾಗ ಅಮ್ಮ ನೀಟಾಗಿ ಮಸಾಜ್ ಮಾಡಿಕೊಡ್ತಿದ್ರಲ್ಲ ಅಂತ ಹೇಳ್ಬಿಟ್ಟು ಈ ಟೈಮಲ್ಲೂ ಕೂಡ ನೆನಪಾಗ್ತಿರುತ್ತೆ ನನಗೆ. ಎಷ್ಟೋ ಸಲ ಬಾ ಹಚ್ಕೊಡ್ತೀನಿ ಅಂತ ಅಂದಾಗ ನಾವೇ ಕೊಬ್ಬು ತೋರಿಸ್ಕೊಂಡು ಏ ಬೇಡ ಹೋಗಮ್ಮ ಅಂತ ಹೇಳಿರೋ ದಿನಗಳು ಇದೆ. ಅದನ್ನೆಲ್ಲ ಇವಾಗ ನೆನೆಸ್ಕೊಳ್ಳೋಕೆ ತುಂಬ ಬೇಜಾರಾಗುತ್ತೆ. ಯಾರಾದರೂ ಹಚ್ಕೊಟ್ರೆ ಸಾಕಲ್ಲಪ್ಪ, ಮಸಾಜ್ ಮಾಡಿಕೊಟ್ರೆ ಸಾಕಲ್ಲಪ್ಪ ಅಂತ ಹೇಳ್ತಿರ್ತೀವಿ. ಎಲ್ಲ ನೀಟಾಗಿ ಎಣ್ಣೆಲ್ಲ ಹಚ್ಕೊಂಡಾದಮೇಲೆ ನಾನು ಹೋಗಿದ್ದು ಬೀರ್ ಕಡೆಗೆ. ಹಾಗೆ ಬೀರೆಲ್ಲ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿತ್ತು. ಊರಿಗೆ ಹೋಗಿದ್ವಲ್ಲ, ಎಲ್ಲ ತೊಗೊಂಡೋಗಿದ್ವಿ ಬಟ್ಟೆಗಳು, ಕೆಲವೊಂದು ಹಂಗೆ ತುರುಕಿ ಹೋಗಿದ್ವಿ. ಅದನ್ನೆಲ್ಲ ನೀಟಾಗಿ ಮಡ್ಚಿಡೋಣ ಅಂತೇಳ್ಬಿಟ್ಟು ನೆನ್ನೆಲ್ಲ ಕಬೋರ್ಡೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಬಟ್ಟೆ ಎಲ್ಲ ಒಣ್ಗಕ್ಕೆ ಹಾಕಿದ್ದೆ. ಬಿಸಿಲು ಬರ್ತಿತ್ತು, ಮಳೆ ಬರೋ ಥರ ಆಗಿತ್ತು ಅಂತ ಹೇಳ್ಬಿಟ್ಟು ನೀಟಾಗಿ ಇವನ್ನೆಲ್ಲ ನೀಟಾಗಿ ಮಡ್ಚಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಇವತ್ತು ಫ್ರೀ ಇದ್ದೆ ಅಂತ ಹೇಳ್ಬಿಟ್ಟು ನೀಟಾಗಿ ಮಡ್ಚಿಡ್ತಿದ್ದೆ. ಹಾಗೆಯೇ ಮಳೆ ಬರ್ದಿದ್ರೆ ಸಾಕಪ್ಪ ಅಂತ ಬೇಡ್ಕೊತಿದ್ದೆ. ಹೆಂಗೋ ಬಿಸಿಲಾತಿತ್ತು ಚೆನ್ನಾಗಿ, ಬಟ್ಟೆ ಎಲ್ಲ ನೀಟಾಗಿ ಒಣಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡ್ಚಿಟ್ಟು ಹಾಗೆಯೇ ನಾನು ದೊಡ್ಡಪತ್ರೆ ಗಿಡನ ಒಂದು ಪಾಟ್ಗೆ ಹಾಕಿದೆ ಅಂತ ತೋರಿಸಿದೆ ನಿಮಗೆ. ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ. ಇನ್ನೊಂದು ಪಾಟ್ ಫ್ರೀ ಇತ್ತು ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ನಾನು ಪುದೀನ ಹಾಕಿದ್ದೆ. ಹಾಗೆಯೇ ಬಿಸಿಲು ಕೂಡ ಹತ್ತಿತ್ತು ನೀಟಾಗಿ. ಅದಾದಮೇಲೆ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಅಂಗಡಿಗೆ ಹೋದೆ. ಹುಡುಗ ಬ್ರೆಡ್ ಕೂಡ ಕಟ್ ಮಾಡ್ತಿದ್ದ, ನಾನು ಕೂಡ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಬ್ರೆಡ್ಡೆಲ್ಲ ನೀಟಾಗಿ ಜೋಡಿಸ್ಕೊತಿದ್ದೆ. ಹಾಗೆಯೇ ಸ್ವಲ್ಪ ಕ್ಲೀನ್ ಮಾಡ್ಕೊಳೋದಿತ್ತು, ಹಾಗೆಯೇ ಅಂಗಡಿಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಿದ್ದೆ. ಹಾಗೆಯೇ ಕೆಲವರು ಹೇಳೋದು, ನಮಗೂ ಫಸ್ಟ್ ಫಸ್ಟ್ ಅನ್ಸಿದ್ದು, ನಾವು ಡಿಗ್ರಿ ಓದಿದ್ದೀವಿ, ಏನು ಇದನ್ನೆಲ್ಲ ಬಂದು ಮಾಡಬೇಕಾ ಅಂತೆಲ್ಲ ಅನಿಸೋದು. ನನ್ನ ಹಸ್ಬೆಂಡು ನನಗೆ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾರೆ, ನಾನು ಅವ್ರ ಬಿಸ್ನೆಸ್ಸಲ್ಲಿ ಹೆಲ್ಪ್ ಮಾಡ್ತೀನಿ. ಅದರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅನ್ನೋದೇನೂ ಇರೋಲ್ಲ. ಅಷ್ಟರೊಳಗಡೆ ನನ್ನ ಮಗನೂ ಬಂದ ಮನೆಯಿಂದ. ಅವನು ಫೇವ್ರೇಟ್ ಚಾಕ್ಲೇಟ್ ಬಂದಿತ್ತು ಅಂತ ಬಂದಿದ್ದ ತಕ್ಷಣ ಕೇಳಿ ಇಸ್ಕೊಂಡು ತಿಂತಿದ್ದ. ಅದಾದಮೇಲೆ ನೋಡಿದ್ರೆ ನಾನು ಬಟ್ಟೆ ಎಲ್ಲ ತೆಗ್ದಿಟ್ಟು ಬಂದಿರಲಿಲ್ಲ. ಸಡನ್ನಾಗೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡಿ ಹೇಳಿದೆ ಮಳೆ ಬರ್ತಿದೆ ಅಂತ ತೆಗೆದಿಟ್ಕೊಳ್ಳಿ ಅಂತ. ಆದರೆ ಅಷ್ಟರೊಳಗೆ ಸ್ವಲ್ಪ ನೆಂದೋಗಿತ್ತು, ಏನೂ ಮಾಡೋಕ್ಕಾಗಲ್ಲ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Take care and bye.